Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಫುಲ್ಲು ಕ್ಲೀನಿಂಗು, ಇನ್ನೇನು ವರಲಕ್ಷ್ಮಿ ಹಬ್ಬ ಬರ್ತಾಯಿದೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಸ್ವಲ್ಪ Hall Makeover ಮಾಡ್ತಾಯಿದ್ವಿ. ಮನೆಯಲ್ಲಿ ಸ್ವಲ್ಪ ಲೈಟಿಂಗ್ಸ್ ಹಾಕಬೇಕಾಗಿತ್ತು TV ಕ್ಯಾಬಿನೆಟ್ಗೆ, ಮತ್ತು ನಮ್ಮದು ಶೋ ಕೇಸ್ ಅಂತ ಒಂದು ಪ್ಲೇಸ್ ಮಾಡಿದ್ವಿ. ಸೊ ಅಲ್ಲಿ ಲೈಟಿಂಗ್ಸ್ ಹಾಕ್ಬೇಕಂತ ನಂಗೆ ತುಂಬ ಆಸೆ ಇತ್ತು ಅವಾಗಿಂದ. ಸೊ ಲೈಟಿಂಗ್ಸ್ ಹಾಕ್ಸ್ತಾ ಇದ್ದೀನಿ ನಾನಲ್ಲಿ. ಸೊ ಅದೇ ಪ್ರೋಸೆಸ್ ನಡೀತಾ ಇದೆ. ನನ್ನ ಮಕ್ಕಳು ಸಹ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಳೇದು ವಾಲ್ಪೇಪರ್ ಇತ್ತಲ್ಲ, ಅದನ್ನು ಸೊ ರಿಮೂವ್ ಮಾಡೋಣ ಅಂತ ಹೇಳ್ಕೊಂಡು ಮಕ್ಕಳು ಇಬ್ಬರು ಕುತ್ಕೊಂಡು ಅದನ್ನು ರಿಮೂವ್ ಮಾಡ್ತಾ ಇದ್ದಾರೆ. ಅದನ್ನು ರಿಮೂವ್ ಮಾಡಿ ನೆಕ್ಸ್ಟು ನಾನು ಹೊಸದು ವಾಲ್ಪೇಪರ್ ಹಾಕಿ ತೊಗೊಂಬಂದಿದ್ದೆ, ಪರ್ಚೇಸ್ ಮಾಡಿದ್ದೆ. ಸೊ ಅದನ್ನು ಅಲ್ಲಿಗೆ ಹಾಕಬೇಕು. ಫಸ್ಟ್ ಲೈಟಿಂಗ್ಸ್ ಎಲ್ಲ ಮುಗಿಸಿ ಆಮೇಲೆ ನೆಕ್ಸ್ಟ್ ಅದಕ್ಕೆ ವಾಲ್ಪೇಪರ್ಸ್ ಎಲ್ಲ ಫಿಟ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಸದ್ಯಕ್ಕೆ ಆ ಲೈಟಿಂಗ್ ಪ್ರೋಸೆಸ್ ಎಲ್ಲ ನಡೀತಾ ಇದೆ. ಸೊ ನೋಡಿ, ಎಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ. ಬಟ್ ನಾನು ವೀಡಿಯೋ ಮಾಡೋಣ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೆ. ನೆಕ್ಸ್ಟ್ ನನಗೂ ತುಂಬಾ ಕೆಲಸ ಇದೆ ನೋಡಿ, ಎಲ್ಲ ಆ ಥರ ಹರಡಿರ್ತಾರೆ. ನೆಕ್ಸ್ಟು ನಾನು ಅದನ್ನು ಕ್ಲೀನ್ ಮಾಡಬೇಕು. ಲೈಟಿಂಗ್ಸ್ ಎಲ್ಲ ಹಾಕಾಯಿತು. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಜಸ್ಟ್ ಫಸ್ಟ್ ಈಗ ಶೋಕೇಸ್ ಮಾಡಿಸಿದ್ವಲ್ಲ, ಅಲ್ಲಿ ಲೈಟಿಂಗ್ಸ್ ಹಾಕಾಯಿತು. ಬಟ್ ಸ್ವಲ್ಪ ಕಷ್ಟ ಆಯಿತು ಅಲ್ಲಿಗೆ ಹಾಕೋದು. ಬಟ್ ಔಟ್ಲುಕ್ ಮಾತ್ರ ಸಖತ್ತಾಗಿತ್ತು. ನೆಕ್ಸ್ಟು ನಾವಲ್ಲಿ ಒಂಥರ UPS ಇಡೋದಕ್ಕೆ ಅಲ್ಲೊಂದು ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ಅಲ್ಲಿ ಕ್ಲೀನಾಗಿರಲಿಲ್ಲ, ಸೊ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಆ ಲೈಟಿಂಗ್ಸ್ ಎಲ್ಲ ಮುಗೀತು. ಮತ್ತು ಇದು ನೆಕ್ಸ್ಟು ಹಾಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ. ಸೊ ನನ್ನ ಹಸ್ಬೆಂಡು ಮಲ್ಕೊಂಡಿದ್ರು. ಅಷ್ಟು ಅವ್ರು ಎದ್ದು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಹಾಲೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಹಾಲ್ ಕ್ಲೀನ್ ಮಾಡ್ತಾ ಇದ್ದೀವಿ. ಅವನು ಪ್ರತಿ ಒಂದು 2 ಡೇಸ್ ರಜಾ ಹಾಕಿದ್ದ, ಯಾಕಂದರೆ ಇನ್ನೇನು ಫೆಸ್ಟಿವಲ್ ಇತ್ತಲ್ಲ, ಸೊ ಕ್ಲೀನ್ ಮಾಡ್ಬಿಡೋಣ, 2 ಡೇಸ್ ರಜಾ ಹಾಕೋ ಡ್ಯೂಟಿಗೆ ಅಂತ ಹೇಳಿದ್ವಿ. ಸೊ ಒಂದು 2 ಡೇಸ್ ರಜಾ ಹಾಕ್ಕೊಂಡಿದ್ದ, ಹೆಲ್ಪ್ ಮಾಡ್ತಿದ್ದ ನನಗೆ. ನನ್ನ ಮಕ್ಕಳು ಅಷ್ಟೇ. ಮತ್ತು ಮಧ್ಯಾಹ್ನ ಬಂದರು ಅವರು ಸ್ಕೂಲಿಂದ ಬಂದ ತಕ್ಷಣ ನೋಡಿ ನನಗೆ ಪ್ರದಿಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ನಾನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋಣ ಅಂತ ತೆಗೆದಿದ್ದೆ. ನೋಡಿ ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ. ದೊಡ್ಡ ಮನೆ ಇದ್ದರೆ ಸಾಕಾಗಲ್ಲ ಫ್ರೆಂಡ್ಸ್, ಕ್ಲೀನ್ ಮಾಡಬೇಕು. ಸುಮ್ಮನೆ ದೊಡ್ಡ ಮನೆ ದೊಡ್ಡ ಮನೆ ಅನ್ನೋದು ಕ್ಲೀನ್ ಮಾಡೋಷ್ಟೊತ್ತಿಗೆ ನನ್ನ ಮಕ್ಕಳು ಹೆಲ್ಪ್ ಮಾಡ್ತಿದ್ದಾರೆ ನೋಡಿ. ಸ್ಕೂಲಿಂದ ಬಂದಾಗಿಂದ ಸದ್ವಿಕ ಒಂದು ನಿಮಿಷ ರೆಸ್ಟ್ ಮಾಡಿಲ್ಲ, ಅದು ಇದು ಒರೆಸ್ಕೊಡೋದು ಅಷ್ಟೊತ್ತಿಗೆ ಮಾಡ್ತಾನೆ ಅವನೇ. ಇಮಾನಿ ಇವಾಗ ಬಂದು ಇರು, ಇಮಾನಿ ಇವಾಗ ಬಂದು ಮಾಡ್ತಾ ಇದ್ದಾಳೆ. ಸದ್ವಿಕ ಅಷ್ಟೊತ್ತಿಂದ ಮಾಡ್ತಿದ್ದ, ಈಗ ರೆಸ್ಟ್ ಮಾಡೋಕೆ ಹೇಳಿದ್ದೀನಿ ಸದ್ವಿಕೊಂಡು.
ಫ್ರೆಂಡ್ಸ್, ನಾನು ರೆಸ್ಟ್ ಮಾಡ್ತಿಲ್ಲ, ವಿಡಿಯೋ ತೆಗಿಯಕ್ಕೆ ಕೊಟ್ಟವ್ರೆ, ರೆಸ್ಟೇ ಮಾಡಿಸ್ತಿಲ್ಲ.
ಹಾಂ, ವಿಡಿಯೋ ತೆಗಿಯಕ್ಕೆ ಕೊಟ್ಟಿದ್ದೀನಿ ನಾನು.
ನೆಕ್ಸ್ಟು ನೋಡಿ, ಹಾಲ್ದು ಶೋಕೇಸ್ ಇಟ್ಟಿದ್ದೀವಲ್ಲ, ಅದು ಈ ಥರ ಬಂದಿದೆ ನಮ್ಮದು ಔಟ್ಲುಕ್ಕು. ನೆಕ್ಸ್ಟು ನಮ್ಮದು, ನಾನು ಹೇಳಿದ್ದೆ ನಾನು ನಿಮಗೆ, ನಮ್ಮದು TV ಕ್ಯಾಬಿನೆಟ್ದು ವಾಲ್ಪೇಪರ್ ಚೇಂಜ್ ಮಾಡ್ತಾಯಿದ್ದೀನಿ ಅಂತ. ಸೊ ನನ್ನ ಹಸ್ಬೆಂಡೂ ಸಹ ಹೆಲ್ಪ್ ಮಾಡ್ತಾಯಿದ್ದಾರೆ. ಎಲ್ಲರೂ ಕೆಲಸ ಮಾಡಿದ್ದೀವಿ, ಎಲ್ಲರೂ ಪ್ರತಿಯೊಬ್ಬರೂ ಕೆಲಸ ಮಾಡಿದ್ದೀವಿ. ಆಫ್ ಸೈಡ್ ವಾಲ್ಪೇಪರ್ ಕಂಪ್ಲೀಟ್ ಆಗಿತ್ತು, ಇನ್ನು ಆಫ್ ಸೈಡ್ ರಾಜೇಶ್ ಅವರು ಹಾಕ್ತಾಯಿದ್ದಾರೆ. ನೆಕ್ಸ್ಟ್ ನಾವಿಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೆ ನಾನು. ಅಲ್ಲಿ ಪ್ರದಿ ರಾಜೇಶ್ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ನಾನು ಪಾತ್ರೆನೆಲ್ಲ ವಾಶ್ ಮಾಡಿ ಇಡ್ತಾಯಿದ್ದೆ. ನೋಡಿ, ಎಲ್ಲ ಫುಲ್ಲು ಮೇಲೆ ಏನೇನಿದೆ ಐಟಮ್ಸ್ ಎಲ್ಲ ತೆಗೆದಿಟ್ಬಿಟ್ಟಿದ್ದೀವಿ ಕೆಳಗಡೆ. ಏನೇ ಸ್ವಲ್ಪ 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 ಕ್ಲೀನ್ ಮಾಡಿಕೊಂಡು ಎತ್ತಿ ಎತ್ತಿ ಇಡೋಣ ಅಂತೇಳಿ. ನೋಡಿ, ಫುಲ್ಲು ಹೇಗಿದೆ ಮನೆ, ಫುಲ್ಲು ಎಲ್ಲ ತೆಗೆದುಬಿಟ್ಟಿದ್ದೀವಿ, ಎಲ್ಲ ಗಲೀಜಾಗಿದೆ. ಬಟ್ ಎಲ್ಲನೂ ರೆಡಿ ಮಾಡಬೇಕು. ಫೈನಲಿ ನಾನು ಮಾಡಾಯಿತು, ಪ್ರದಿ ಮಾಡಾಯಿತು, ರಾಜೇಶ್ ಅವ್ರು ಮಾಡಾಯ್ತು. ಈಗ ನಮ್ಮ ಹಿಮಾನಿ ಕಸ ಗುಡಿಸ್ತಾ ಇದ್ದಾಳೆ. ಪಾಪ ಕಸ ಗುಡಿಸ್ಕೊಡ್ತಾ ಇದೆ ಅದು. ಇಲ್ಲ, ನನ್ನ ಮಗ ನನ್ನ ಪಕ್ಕ ಕುತ್ಕೊಂಡು ನೋಡ್ತಾ ಇದ್ದಾನೆ, ಏನು ಕೆಲಸನೂ ಮಾಡಲ್ಲ ಅವನು. ಒಂದು ಆಲ್ಮೋಸ್ಟ್ ಒಂದು 80% ಡನ್, ಕೆಲಸ ಎಲ್ಲ ಮುಗಿದಿದೆ. TV ಅಷ್ಟೆಲ್ಲ ಒರೆಸ್ದೆ ನಾನು ಕೂತಿರೋದು, ಅದು ಮಾರ್ಕು ಕೈ ಹಿಂಗನು. 80% ಡನ್ ಆಗಿದೆ. ಇನ್ನು 20% ಕೆಲಸ ಇದೆ. ಯಾಕಂದರೆ ಮೇಲ್ಗಡೆ ಎಲ್ಲ ವಾಶ್ ಮಾಡಿರೋ ಬೆಡ್ಶೀಟ್ಸು, ಬಟ್ಟೆಗಳು ಎಲ್ಲ ರಾಶಿ ರಾಶಿ ಇದೆ ರೂಮಲ್ಲಿ. ಅದನ್ನೆಲ್ಲ ಮಡಚಿ ನಾಳೆ ಇಡಬೇಕು. ನೆಕ್ಸ್ಟು ಸೋಫಾ ಕವರ್ ಇವಾಗೆಲ್ಲ ಹಾಕ್ಬಿಡೋಣ, ಸ್ಕ್ರೀನೆಲ್ಲ ಹಾಕ್ಬಿಡೋಣ ಅಂತ. ಈ ಕಡೆ ಬರೋ. ಐಟಮ್ಸ್ ಎಲ್ಲ ಬಂದಿದೆ. ನಾಳೆ ಫೆಸ್ಟಿವಲ್ಗೋಸ್ಕರ ಐಟಮ್ಸ್ ತರಿಸಿದ್ವಿ. ಈಗ ಆಟೋದಲ್ಲಿ ತಂದು ಕೊಟ್ಬಿಟ್ಟೋದ್ರು.
ನಾನು ತೋರಿಸ್ಲಾ?
ತೋರ್ಸು ತೋರ್ಸು. ಇದು ಬಿಡು, ಅದೆಲ್ಲ ತಿಂಡಿ ಐಟಮ್ಸು. ಅದೆತ್ತು ಓಪನ್ ಮಾಡಿದ್ರೆ ಜೋಡಿಸೋದು. ಯಾರು ಮುಟ್ಟಬೇಡಿ ಅದನ್ನ.
ಇತ್ತಾಗೆ.
ಸ್ಲೋಲಿ.
ಇದೇನಿದು? ಬಿಲ್ ಕೊಟ್ಟಿದ್ದಾರೇನೋ.
ಅಲ್ಲ.
ನೀನು.
ಎಲ್ಲ ಬರ್ಕೊಂಡು ಹೋಗಿತ್ತು ಪಪ್ಪ. ಯಾರು ಕೊಟ್ಟಿದ್ದು?
ಹೆಸರೇನು? ಇದು ಯಾವ ಸೊಪ್ಪು?
ಇದೇನೋ ಗಮ್ಮನತ್ ನೋಡಿ.
ಹಲ್ಸಿನ ತರ ಸ್ಮೆಲ್ ಅಲ್ವಾ ಒಳಗಡೆ?
ಮೆತ್ತಗೆ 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 ಇದಾಗುತ್ತೆ.
ಅರ್ಶಿನ ಅಲ್ಲ, ಇಲ್ಲಿಂದ ಅರ್ಶಿನ ಅಂತಾರೆ. ಓ, ಚೆನ್ನಾಗಿದೆ. ತಗೋ.
ಹ್ಞೂ ಕೆಳಗಡೆ.
ಇದೆಲ್ಲ ತೋರಣ ಏನೋ ಇದು. ಎಷ್ಟು ತೋರಣ
ಹ್ಞೂ
ಇತ್ತಾಗಿ ಫಸ್ಟು ಸ್ವಲ್ಪ ಇತ್ಯಾ
ಆಮೇಲೆ ಬ್ಲೌಸ್ ಇದೈತೆ, ಇದು ಬಳೆಗಳು ಒಡೆದೋಗುತ್ತೆ, ನಿಧಾನಕ್ಕಿಡು.
ಅಂತಾನೆ.
ಇಲ್ಲಿಡೋ ಸದ್ವಿಕಾ. ಬಳೆ, ಬ್ಲೌಸ್ ಪೀಸು, ಗೆಜ್ಜೆ ವಸ್ತ್ರ, ಅದು ಐಟಮ್ಸ್ ಅದು. ಹ್ಞೂ
ನೀನ್ ಎತ್ತಿಗ್ಬೇಕಮ್ಮ ಆಮೇಲೆ.
ಎಲ್ಲ ಹರಡೋದು ನೀವು, ಎತ್ತಿಕ್ಕದು ನಾನು.
ಇದೊಂದು ಕವರಲ್ಲಿ ಕೊಟ್ಟಿದ್ದಾರೆ.
ಏನು ಸೊಪ್ಪದು?
ತೆಂಗಿನಕಾಯಿ ಎಷ್ಟು ಕೊಟ್ಟವ್ರು ನೋಡಿ. ಹೌದು, ತೆಂಗಿನಕಾಯಿ ತುಂಬಾ ಇದೆ, ತೋರ್ಸಮ್ಮ ಒಳಗಡೆ. ಇಲ್ಲಿ ನೋಡಿ ತೆಂಗಿನಕಾಯಿ
ಇದೆಲ್ಲ ತೆಂಗಿನಕಾಯಿನಾ?
ತಾವೇ ತೆಂಗಿನಕಾಯಿ ತೆಂಗಿನಕಾಯಿ ತೆಂಗಿ ತೆಂಗಿ ತೆಂಗಿನಕಾಯಿ ತೆಂಗಿನ.
ಪೈನಾಪಲ್, ತೆಂಗಿನ ಪೈನಾಪಲ್, ತೆಂಗಿನಕಾಯಿ, ಬೂದ್ಗುಂಬಳಕಾಯಿ, ತೆಂಗಿನಕಾಯಿಗಳು ಚೆನ್ನಾಗೈತೆ. ದಪ್ಪ ದಪ್ಪ. ಅಷ್ಟಕ್ಕೆ ಅಷ್ಟೇ ಅವ್ರದ್ದು ಮುಗ್ದಾಯ್ತು.
ಆಮೇಲೆ ಅದು ನಾನು ತೋರಿಸ್ತೀನಿ.
ಬೇಡ ಬೇಡ ಬೇಡ, ಅದು ಮುಟ್ಟಿದ್ರೆ ಇದಾಗುತ್ತೆ ಅದು. Don't touch.
ಅದಕ್ಕೆ
ಬಯಲ್ಚಿನಿದು ಓಪನ್ ಮಾಡು, ಮತ್ತೆ ಓಪನ್ ಮಾಡು. ಬಳೆ ಬಳೆ ಅದು ಬಳೆ.
ಅಮ್ಮ ಹೇಳಿದ್ ನನಗೆ ಪವರು.
2 6 ತೊಗೊಬನ್ನಿ ಅಂದರೆ 2 4 ತೊಗೊಬನ್ನಿ. ಕೊಡು, ಒಡೆದೋಗ್ಬಿಡುತ್ತೆ.
ಇದು ನಾನು ಇದು ಬ್ಲೌಸ್ ಪೀಸ್. ನಾನಿದು
ಕೊಡಿರಿ. ಆ ಥರ ತೊಗೊಬಂದವ್ರೆ. ಈ ಬೇರೆ ತೊಗೊಬನ್ನಿ ಡಿಸೈನ್ದು ಅಂದರೆ ಇದು ತೊಗೊಬಂದಿದ್ದಾರೆ.
ಈಗ ಎಷ್ಟು ತೆಗಿತ್ಯಾ? ಇಲ್ಲ, ನೀನೇ ತೆಗ್ಬೇಕು.
ಚಿನ್ನು, ವೀಡಿಯೋದಲ್ಲೇ ರೆಕಾರ್ಡ್ ಆಗುತ್ತೆ.
ಇತ್ತಲ್ಲ ಅಮ್ಮ, ಇದು ಅಮ್ಮ
ಹ್ಞೂ ಹ್ಞೂ ಹುಷಾರದೆಲ್ಲ ವಿಭೂತಿ,
ನೋಡಿ ನೀವು ಬುದ್ಧಿ
ಗೆಜ್ಜೆ ವಸ್ತ್ರ, ಇದೆಲ್ಲ ದೇವ್ರ ಐಟಮ್ಸು. ಹಾಗೆ ಎತ್ತಿಕ್ಬಿಡಿ
ಸದ್ಯಕ್ಕೆಲ್ಲ ತೆಗ್ದಿದ್ದೆ ಅವನ.
ಸಾಕು, ಹಾಗೆ ಇಡು ಸತ್ವಿಕ್ ಒಳಗಡೆ. ನೋಡಿ ಇಲ್ಲಿ ಇಮಾನಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಆ್ಯಕ್ಚುಲಿ ಅವಳು ವೀಡಿಯೋ ಮಾಡಿದ್ಲು ಅದನ್ನು. ಸೊ ನಾನು ಸುಮ್ಮನೆ ಇರಲಿ ಕ್ಲಿಪ್ಸ್ ಹಾಕೋಣ ಅಂತೇಳಿ ಕ್ಲಿಪ್ಸ್ ಹಾಕಿದೆ. ಆ್ಯಕ್ಚುಲಿ ಅವರು ನೈಬರ್ಸ್ ಎಲ್ಲ ಸೇರಿಕೊಂಡು ವರಲಕ್ಷ್ಮಿ ಹಬ್ಬಕ್ಕೆ ಡ್ಯಾನ್ಸ್ ಮಾಡೋಣ ಅಂತ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಬಟ್ ಲಾಸ್ಟಲ್ಲಿ ಅವ್ರು ಡ್ಯಾನ್ಸ್ ಮಾಡಿದ್ರು ಮಾಡಲಿಲ್ವೋ ಅಂತ ವೀಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಫುಲ್ ಪ್ರಾಕ್ಟೀಸ್ ಮಾಡಿದ್ದಾರೆ, ಡ್ಯಾನ್ಸು ಚೆನ್ನಾಗಿ ಮಾಡ್ತಾಯಿದ್ಲು. ಆ್ಯಂಡ್ ನೋಡಿ ಮಾಡಿದ್ದಾರೆ. ನೆಕ್ಸ್ಟ್ ನನ್ನ ಮಗನ ಡ್ಯಾನ್ಸ್ ನೋಡಿ, ನನ್ನ ಮಗ ಹೇಗೆ ಡ್ಯಾನ್ಸ್ ಮಾಡಿದ್ದಾನೆ ಅಂತ. ಬಂದ ಬಂದ ಬಂದ, ಫುಲ್ ಡ್ಯಾನ್ಸ್ ಒಂದು. <laughs> ಏನು ಡ್ಯಾನ್ಸ್, ಏನೋ ಒಂದು ಸಾಂಗ್, ಇಮಾನಿ ಸಾಂಗ್ ಆಡ್ತಾಯಿದ್ಲು, ಇವನು ಡ್ಯಾನ್ಸ್ ಮಾಡ್ತಿದ್ದಾನೆ. ನನ್ನ ಸಾಂಗು ಹಿಂದ್ಗಡೆ ಟಿವಿಲಿ ವಾಯ್ಸ್ ಬರ್ತಾಯಿತ್ತು, ಸೊ ಮ್ಯೂಟ್ ಮಾಡಿದ್ದೀನಿ.
ಗೈಸ್, ಮನೆ ಎಲ್ಲ ನೀಟಾಯಿತು ನೋಡಿ. ಎಲ್ಲ ಫುಲ್ ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀವಿ. ಈ ಸೋಫಾ ಎಲ್ಲ ಕ್ಲೀನ್, ಬಟ್ ಡೈನಿಂಗ್ ಟೇಬಲ್ ಇನ್ನೂ ಹತ್ತಾಗಕ್ಕೆ ಹೋಗಿಲ್ಲ, because ದೇವ್ರ ಮನೆ, ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಇಟ್ಟಿದ್ದೀವಿ. ಇದು ಲಕ್ಷ್ಮಿಗೆ ಏನೇನು ಬೇಕು, ಕಳಸ, ದೀಪಾವಳಿ ಕಂಬ ಅದೆಲ್ಲ ಹೇಳ್ತಾ ಇದ್ದೀವಿ. ಆ್ಯಂಡ್ ದೇವ್ರ ಮನೆ ಸ್ಟಿಲ್ ಕ್ಲೀನ್ ಆಗಿಲ್ಲ. Have to clean, ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಎಷ್ಟು ಮಾಡಿದ್ದೀವಿ. ಅದು ಸ್ವಲ್ಪ ನಾವು ದಪ್ಪ ದಪ್ಪ ವಿಭೂತಿ ಹಾಕ್ತಾ ಇರ್ತೀವಿ, ಅದರಿಂದ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗೋಗಿದೆ. ಸೊ ಅದನ್ನೆಲ್ಲ ನೀಟ್ ಮಾಡಬೇಕು. ಇನ್ನು ಬೇಜಾನ್ ಕೆಲಸ ಇದೆ ಫ್ರೆಂಡ್ಸ್. ಇನ್ನು ಫೋಟೋಸ್ ಎಲ್ಲ ಒರೆಸಿಲ್ಲ. ಫುಲ್ ಕಿಚನ್ ಫುಲ್ ಪಳ ಪಳ ಅಂತ ಇದೆ ನೋಡಿ ನಮ್ಮನೆ ಕಿಚನ್. ಇದೆಲ್ಲ ಹಬ್ಬಕ್ಕೆ ತಿಂಡಿ, ಫ್ರೂಟ್ಸ್ ಎಲ್ಲ ಬಂದಿದೆ. ಕಾಯಿ, ಇದೆಲ್ಲ ತೆಂಗಿನಕಾಯಿ. ನೆನ್ನೆ ತೋರಿಸಿದ್ನಲ್ಲ ಐಟಮ್ಸ್ ಎಲ್ಲ, ಆವಾಗಲೇ ತೋರಿಸಿದ್ನಲ್ಲ ಆ ಐಟಮ್ಸ್ ಎಲ್ಲ ಇದೆ ನೋಡಿ. ಕಿಚನ್ ಈ ಮಟ್ಟಕ್ಕೆ ಕ್ಲೀನ್ ಆಗಿದೆ ನೋಡಿ, ಎಲ್ಲ ಫುಲ್ಲು. ಆಚೆ ಕಡೆ ಕೆಲಸ ನಡೀತಾ ಇದೆ, ನಮ್ಮ ಮನೆ ಎದುರುಗಡೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಿದೆ. ಸೊ ಡಿಸ್ಟರ್ಬೆನ್ಸು ನೋಡಿ, ಫುಲ್ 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 ಜಿಗ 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 ಅಂತ ಇದೆ ಕಿಚನ್ನು. ಚಿಮ್ನಿ ಓಪನ್ ಮಾಡಿದ್ವಿ ಚಿಮ್ನಿನ. ಸೊ ಇದೆಲ್ಲ ಕ್ಲೀನ್ ಆಗಿದೆ. ಚಿಮ್ನಿ ಫಿಟ್ ಮಾಡಬೇಕು, ವಾಶ್ ಮಾಡಿ ಇಟ್ಟಿದ್ದೀವಿ, ಫಿಟ್ ಮಾಡಬೇಕು ನೋಡಿ. ಒಂದು balcony also cleaned, everything is clean except ದೇವ್ರ ಮನೆ. ಅದು ಈಗ ಬೇಗ ಬೇಗ ಆಗೋಗುತ್ತೆ, ಬೇಗ ಬೇಗ ಮಾಡಿಬಿಡೋಣ. ನೋಡಿ, ಎರಡು ಫ್ರಿಜ್ ಇದೆ. ಇದೇ ನಮ್ಗೆ ಸ್ವಲ್ಪ ಹಿಂಸೆ ಆಗ್ತಾಯಿದೆ. ಇನ್ನು ಸೇಲ್ಗೆ ಇಟ್ಟಿದ್ದೀವಿ, ಇಲ್ಲ ಯಾರಿಗಾದ್ರೂ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ. ಕೇಳಿದೆ ನಾನು ತುಂಬ ಜನನ, ಯಾರೂ ತೊಗೊಂಡಿಲ್ಲ. ಸುಮ್ಮನೆ ನೋಡೋಣ, ಯಾರು ಬಂದು ತೊಗೊಂಡೋಗ್ತಾರೆ. ಎಲ್ಲ ಫುಲ್ ನೋಡಿ, ಗ್ಲಾಸ್ ಎಲ್ಲ ಕ್ಲೀನಾಗ್ಬಿಟ್ಟಿದೆ. ಫುಲ್ ಎಲ್ಲ ಮನೆಯೆಲ್ಲ ಒರೆಸಿ ಫುಲ್ ಕ್ಲೀನಾಗಿದೆ. ಈಗ ಏನಿದ್ರು ದೇವ್ರ ಮನೆ ಪಟ ಪಟ ಅಂತ ದೇವ್ರ ಮನೆ ಕ್ಲೀನ್ ಮಾಡಿ, ಈಗ ನಾನು ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ. ಈಗ ಏನಿದ್ರು ದೇವ್ರ ಮನೆ ಕ್ಲೀನಿಂಗ್ ಸ್ಟಾರ್ಟ್. ಇವಾಗ ದೇವ್ರ ಮನೆ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಬಿಡೋಣ ಅಂತ ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ. ಆ್ಯಂಡ್ ದೇವ್ರ ಮನೆದೆಲ್ಲ ಆಯಿತು, ಎಲ್ಲ ಕ್ಲೀನ್ ಮಾಡಿ ನಮ್ಗೆ ಆ ಪ್ಲೇಸ್ಗೆ ಇಟ್ಟಿದ್ದೀನಿ, ಜೋಡಿಸಿಟ್ಟಿದ್ದೀನಿ. ಬಟ್ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಿ, ಹೂವು ಒಂದು ಮುಡ್ಸ್ಕೊಂಡಿಲ್ಲ. ಬೆಳಗ್ಗೆ ಹಬ್ಬ ಅಲ್ವಾ, ಸೊ ಬೆಳಗ್ಗೆ ಎಲ್ಲ ಹೂವು ಎಲ್ಲ ಮುಡ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಫಸ್ಟು ಈ ಹೊಸ್ಲು, ದೇವ್ರ ಮನೆ ಹೊಸ್ಲು ಮತ್ತು ಹಾಲ್ದಿದೆಯಲ್ಲ ಹೊಸ್ಲು, ಅದನ್ನೆಲ್ಲ ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊಂಬಿಟ್ರೆ ಬೆಳಗ್ಗೆ ನಂಗೆ ಸ್ವಲ್ಪ ಈಸಿ ಆಗುತ್ತೆ ಆ ಕೆಲಸ. ಬೇರೆ ನನ್ನ ಹಸ್ಬೆಂಡು ಮತ್ತು ಪ್ರದಿ ಏನಾದರೂ ಕೆಲಸ ಮಾಡ್ಕೋತಿರ್ತಾರೆ ಅಂತ. ನೆಕ್ಸ್ಟು ಇಲ್ಲೆಲ್ಲ ನೋಡಿ, ಹಿಮಾನಿ ಫ್ರೆಂಡ್ಸ್ ಎಲ್ಲ ವೀಡಿಯೋಸ್ ನೋಡ್ತಾ ಇದ್ದಾರೆ. ಇನ್ನೂ ಡ್ಯಾನ್ಸ್ ಪ್ರಾಕ್ಟೀಸು ಅವ್ರದ್ದು ಮುಗಿಲೇ ಇಲ್ಲ, ಅದು ಇದು ಮಾತಾಡ್ತಾನೆ ಇದ್ದಾರೆ ಅವರು.
ಇವಳೆಲ್ಲ ವಿಡಿಯೋದಲ್ಲಿ ಇರ್ತಾಳೆ, ಇವಳು ಸಿಗದೆ ಅಪರೂಪ.
ಆಮೇಲೆ ಇದು ಮಾತಾಡ್ತಾ.
ಫ್ರೆಂಡ್ಸ್ ನೋಡಿ, ಇಮಾನಿ ಸದ್ಯಕ್ಕೆ ಹೊಡೆದು ಹೊಡೆದು ಅಳಿಸ್ತಾ ಇದೆ.
ಏ ಭಯ್ಯ, ಹೇಳ ಇಡಿಯಟ್ ಅಂತ ಹೇಳಕ್ ಬಂದ.
ಓಹ್, ದೇವ್ರ ಮನೆ ಕೆಲಸ ಎಲ್ಲ ಮುಗೀತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಕೂತಿದ್ದೀನಿ. ನಾನು ರೆಸ್ಟ್ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಪ್ರದಿ ಮತ್ತು ನನ್ನ ಮಗ ಇಬ್ಬರು ಸೇರಿಕೊಂಡು ಸ್ಕ್ರೀನ್ ರೆಡಿ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ನಾವು ವರ್ಷ ವರ್ಷ ನಾನು ವರಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ ಮಾಡಿಸ್ಬಿಡ್ತಾಯಿದ್ವಿ. ಹೊರ್ಗಡೆಯಿಂದ ಯಾರಾದರೂ ಕರ್ಕೊಂಡು ಬಂದು ಡೆಕೋರೇಷನ್ ಮಾಡಿಸ್ತಾಯಿದ್ವಿ. ಬಟ್ ಈ ಸಲ ನಾನು ಆಲ್ರೆಡಿ ನೀವು ನೋಡಿರ್ತೀರ, ನಾನು ಚಿಕ್ಕಪೇಟೆಗೆ ಹೋಗಿ ಒಂದು ಸ್ಕ್ರೀನ್ ತೊಗೊಂಬಂದಿರೋ ವೀಡಿಯೋ ಹಾಕಿದ್ದೆ. ಸೊ ಇವಾಗ ಟ್ರೆಂಡು, ಈ ಯಾವ್ಯಾವ ಇಯರ್ ಏನೇನು ಟ್ರೆಂಡ್ ಇರುತ್ತೆ ಅದನ್ನು ಮಾಡಿಬಿಡ್ಬೇಕು. ಸೊ ಸ್ಕ್ರೀನ್ ಇತ್ತು, ಸ್ಕ್ರೀನೇ ಅಡ್ಜಸ್ಟ್ ಮಾಡೋಣ, ಸ್ಕ್ರೀನೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಡಿಸೈಡ್ ಮಾಡಿ ಆ ಸ್ಕ್ರೀನ್ನ ನಾವಿವಾಗ ರೆಡಿ ಮಾಡ್ತಾ ಇದ್ದೀವಿ. ನೋಡಿ, ಇದೆ ಅದು ಸ್ಕ್ರೀನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಏನಾಗಿದೆ, ಸ್ವಲ್ಪ ಲೆಂತ್ ಕಡಿಮೆ ಆಯಿತು, ವಿಡ್ತು ಜಾಸ್ತಿ ಆಯಿತು. ನಾನು ಕಾಲ್ ಮಾಡಿ ಕೇಳಿದೆ, ಅವ್ರು ಅಂದರು ಸ್ವಲ್ಪ ವಿಡ್ತು ಜಾಸ್ತಿ ಇರಬೇಕು ಅಂತಲೇ ಹೇಳಿದರು. ಸೊ ಇದು ವಿಡ್ತು ಜಾಸ್ತಿನೇ ಆಗೋಯಿತು, ಬಟ್ ಲೆಂತ್ ಸ್ವಲ್ಪ ಕಡಿಮೆ ಆಗೋಯಿತು. ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವನ್ ನನ್ನ ಮಗ ಹೆಲ್ಪ್ ಮಾಡ್ತಿದ್ದಾನೆ. ನನ್ನ ಹಸ್ಬೆಂಡ್ ಬರೋದು ಲೇಟ್ ಆಯಿತು, ಅವ್ರಿಗೆ ಪಾಪ ಹಬ್ಬದ ದಿನವೇ ಡ್ಯೂಟಿ ಹಾಕ್ಬಿಟ್ಟಿದ್ರು. ಆಲ್ಮೋಸ್ಟ್ ಅವ್ರು ಬಂದಾಗ 11:30 ಆಗಿತ್ತು ಅನಿಸುತ್ತೆ. ಅಷ್ಟರಲ್ಲಿ ನೀವೆಲ್ಲ ಇದೆಲ್ಲ ರೆಡಿ ಮಾಡ್ಕೊಳ್ಳಿ, ಆಮೇಲೆ ಬಂದು ನಾನು ಇನ್ನು ಮಿಕ್ಕಿದ್ದು ರೆಡಿ ಮಾಡ್ತೀನಿ ಅಂತ ಹೇಳಿದರು. ಸೊ ಈಗ ಪ್ರದಿ ಮತ್ತು ನನ್ನ ಮಗ ರೆಡಿ ಮಾಡ್ತಾ ಇದ್ದಾರೆ ಸ್ಕ್ರೀನ್ನ. ನಾನೇನು ಮಾಡಿದೆ, ಇನ್ನೊಂದು ಫ್ರಿಜ್ಜು ನಮ್ಮ ಸ್ಟೋರ್ ರೂಮ್ ಇದೆಯಲ್ಲ ಅಲ್ಲಿಟ್ಟಿದ್ವಿ. ಇದು ಫ್ರಿಜ್ಜು ನಮಗೆ ಯೂಸ್ ಅಲ್ವಾ, ಇವಾಗ ಏನಾದರೂ ಐಟಮ್ಸ್ ಬೇಕು ಅಂತ ಯಾವಾಗಲೂ ನಾವು ಸೈಡಲ್ಲಿ ಇಟ್ಕೊಂಡಿರ್ತೀನಿ. ಸ್ಪೇಸ್ ಇರುತ್ತೆ ನಮಗೆ, ಬಾಲ್ಕನಿಗೆ ಹೋಗೋಕ್ಕೂ ಸ್ಪೇಸ್ ಇರುತ್ತೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀವಿ. ಇದನ್ನೀಗ ನಾವಲ್ಲೇ ಲಕ್ಷ್ಮಿ ಕೂರಿಸೋದು. ನಮ್ಮ ದೇವ್ರ ಮನೆ ಇದೆಯಲ್ಲ ಅದ್ರ ಪಕ್ಕದಲ್ಲಿ ಅದು ಡೈನಿಂಗ್ ಹಾಲ್ ಇದೆಯಲ್ಲ, ಅಲ್ಲೇ ನಾವು ಲಕ್ಷ್ಮಿ ವರ್ಷ ವರ್ಷ ಕೂರಿಸೋದು. ಸೊ ಅಲ್ಲಿಗೆ ಫಿಟ್ ಮಾಡ್ತಾ ಇದ್ದೀವಿ. ಅದೇ ಸ್ವಲ್ಪ ಲೆಂತ್ ಜಾಸ್ತಿ ಆಯಿತು, ನೋಡಿ ನಿಮಗೆ ಏನು ಅನಿಸುತ್ತೆ ಅಂತ. ನೋಡಿ, ಇದು ಇಷ್ಟು ಇದ್ದಿದ್ರೆ ಲೆಂತು ಸರಿ ಹೋಗ್ತಾಯಿತ್ತು. ಬಟ್ ನಾವು ಅದನ್ನು ಸ್ವಲ್ಪ ಡೌನ್ ಮಾಡಿದ್ದೀವಿ, ಅದು ಅಪ್ ಮಾಡಬೇಕು. ಇವಾಗ ಮಾಡ್ತೀವಿ ಅಪ್ಪು, ಅದು ಫುಲ್ ಮೇಲ್ಗಡೆಗೆ ಇಳಿದ್ರೆ. ಈ ಸ್ಟ್ಯಾಂಡ್ಸ್ ಎಲ್ಲ ನಾವೇ ಮನೇಲಿ ಮಕ್ಕಳಿಗೆಲ್ಲ ಬರ್ತ್ಡೇ ಪಾರ್ಟಿ ಮಾಡ್ತಾ ಇರ್ತೀವಿ, ಆ್ಯನಿವರ್ಸರಿ ಪಾರ್ಟೀಸ್ ಇರುತ್ತೆ, ಮತ್ತು ಈ ಥರ ಗಣೇಶ ಕೂರಿಸಿದಾಗ, ಲಕ್ಷ್ಮಿ ಕೂರಿಸಿದಾಗ ಬೇಕಾಗುತ್ತೆ ಸ್ಟ್ಯಾಂಡ್ ಅಂತೇಳಿ ನಾವೇ ರೆಡಿ ಮಾಡಿಸ್ಕೊಂಡಿದ್ದೀವಿ ಸ್ಟ್ಯಾಂಡ್. ಅದು ಎನಿ ಟೈಮ್ ಮನೇಲೇ ಇರುತ್ತೆ, ಅದನ್ನು ನಾವು ಯೂಸ್ ಮಾಡ್ಕೋತೀವಿ. ಸೊ ಇವಾಗ ವರಲಕ್ಷ್ಮಿ ಹಬ್ಬಕ್ಕೆ ಯೂಸ್ ಆಗ್ತಾಯಿದೆ. ಲಾಸ್ಟ್ ಟೈಮ್ ನನ್ನ ಬರ್ತ್ಡೇಗೂ ಅಷ್ಟೇ ಈ ಸ್ಟ್ಯಾಂಡೇ ಇಟ್ಟು ಅವರೆಲ್ಲ ಡೆಕೋರೇಷನ್ ಮಾಡಿದ್ದು. ನೋಡಿ ಇಷ್ಟ ಆಗಿದೆ, ಇನ್ನೂ ಕೆಲಸ ಇದೆ. ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಎಳ್ಳು ಕಡಲೆಬೀಜ ಹುರಿದಿಟ್ಟಿದ್ದೀನಿ. ಪುಳಿಯೋಗರೆ ಆಲ್ರೆಡಿ ಆಯಿತು, ಬಟ್ ವಿಡಿಯೋ ಮಾಡ್ಕೊಳ್ಳೋದು ಮರ್ತ್ಬಿಟ್ಟಿದೆ. ಸೊ ಎಳ್ಳು ಮತ್ತು ಕಡಲೆಬೀಜನ ಸ್ವಲ್ಪ ಪೌಡರ್ ಮಾಡಿ ಹಾಕ್ತೀನಿ.
ಇವಾಗ ನೈಟ್ಗೆ ಅಂತ ಸ್ವಲ್ಪ ಪಲಾವ್ ಮಾಡಿದ್ದೀನಿ. ಸೊ ಏನೂ ಮಾಡೋಕ್ಕಾಗಲಿಲ್ಲ, ಬೆಳಗ್ಗೆ ಏನು ಸಾಕಾಗಿತ್ತಲ್ಲ, ಸ್ವಲ್ಪ ಪಲಾವ್ ಮಾಡಿದೆ, ಅದನ್ನು ಈಗ ಅಡ್ಜಸ್ಟ್ ಮಾಡ್ಕೋಬೇಕು. ನಾನು ಡಿನ್ನರ್ ಮಾಡಿಟ್ಟೆ. ಸೊ ನನ್ನ ಹಸ್ಬೆಂಡ್ ಬರೋಷ್ಟೊತ್ತಿಗೆ ಕಾಯಿ, ನಾನು ಅಲ್ಲಿ ಮುಂದೆ ಕಾಯಿ ಇಡ್ತೀನಲ್ಲ ತಟ್ಟೆಯಲ್ಲಿ, ಅದಕ್ಕೆ ಎಲ್ಲ ಅರಿಶಿನ ಹಚ್ಚಿರ್ತೀನಿ. ಸೊ ಅದಕ್ಕೆ ಮತ್ತು ಕಳ್ಸದ ಕಾಯಿಗಳೆಲ್ಲ ಅರಿಶಿನ ಹಚ್ಚಿಟ್ಕೊಂಬಿಡೋಣ ಅಂತ ಹೇಳಿ ಕುತ್ಕೊಂಡು ಅರಿಶಿನ ಹಚ್ತಾ ಇದ್ದೀನಿ. ಒಂದು 5 ಕಾಯಿ ನಾನು ತಟ್ಟೆ ಮುಂದೆ ಇಟ್ಟಿರ್ತೀನಿ. ಒಂದೆರಡು ಕಾಯಿ ನಾನು ಮನೇಲಿ ನಮ್ಮ ಮನೆ ದೇವ್ರಿಗೆ ಅಲ್ಲೊಂದು ಕಳಸ ಇಟ್ಟಿರ್ತೀನಿ, ಮತ್ತು ಲಕ್ಷ್ಮಿ ಕೂರ್ಸೋದಕ್ಕೆ ಒಂದು ಕಳಸ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬಂದರು. ನನ್ನ ಹಸ್ಬೆಂಡ್ ಬಂದು ಹೂವುಗಳೆಲ್ಲ ತೊಗೊಂಬಂದಿದ್ರು, ಸ್ವಲ್ಪ ಫ್ರೂಟ್ಸು, ಇನ್ನೂ ಒಂದು ಸ್ವಲ್ಪ ಫ್ರೂಟ್ಸ್ ತಂದರು. ಆ್ಯಂಡ್ ನೋಡಿ, ನಾನು ಐಟಮ್ಸ್ ಎಲ್ಲ ಮೊನ್ನೆನೇ ತಂದಿದ್ದರು, ತಿಂಡಿ ಐಟಮ್ಸ್ ಎಲ್ಲ. ಬಟ್ ಚಿರೋಟಿ ತಂದಿರಲಿಲ್ಲ. ನಾನು ಹೇಳಿದೆ ಚಿರೋಟಿ ತೊಗೊಬನ್ನಿ, ಚೆನ್ನಾಗಿರುತ್ತೆ ಅದು, ನಂಗೆ ಇಷ್ಟ ಅಂತ. ಬಟ್ ಅವರು ಅಲ್ಲಿ ಸಿಗಲ್ಲ ಅಂತ ಹೇಳಿದ್ರು. ನಾನೇನು ಮಾಡಿದೆ, ಇಲ್ಲಿ ಪ್ರದಿನ ಕಳಿಸಿ ತರಿಸಿದ್ದೆ. ಬಟ್ ಅವ್ರು ನೋಡಿದ್ರೆ ನೈಟು ಮತ್ತೆ ತೊಗೊಂಬಂದಿದ್ದಾರೆ. ತೊಗೊಂಬಂದು ಸ್ವೀಟ್ಸ್ ಎಲ್ಲ ತಂದಿಟ್ಟಿದ್ರು. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಎಲ್ಲ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಫುಲ್ಲು ಜ್ಯುವೆಲ್ಸ್ ಎಲ್ಲ ಹಾಕಿ, ನಾನು ಯಾವತ್ತೂ ಮೇಕಪ್ ಮಾಡಿರಲಿಲ್ಲ, ಲಿಪ್ಸ್ಟಿಕ್ ಆಗಲಿ ಕಾಜಲ್ ಆಗಲಿ ಯಾವತ್ತೂ ಹಾಕಿರಲಿಲ್ಲ. ಬಟ್ ಈ ಸಲ ಟ್ರೈ ಮಾಡೋಣ ಅಂತ ಹೇಳಿ ಲಿಪ್ಸ್ಟಿಕ್ಕು, ಕಾಜಲು ಮತ್ತು ಅದಕ್ಕೆ ಫುಲ್ಲು ಅಲಂಕಾರ ಮಾಡೋಣ ಅಂತೇಳಿ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಬನ್ನಿ, ಸ್ಯಾರಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ.
ಅಮ್ಮ, ಇದನ್ನ ಎಲ್ಲಿ ಮಾಡಬೇಕು?
ಅಲ್ಲೇ ಇಡಿ ಸೀರೆ ತೊಗೊಂಡಿದ್ಯಾ ನೋಡಿಲ್ಲ, ಈ ಸೀರೆನ
ನಾವು ಇದು ಉಡ್ಸೋಣ ಅನ್ಕೊಂಡಿದ್ವಿ,
ಬೇಡ, ಚೆನ್ನಾಗಿ ತೋರಿಸ್ಬಾರ್ದು ಬಾ.
ಬಟ್ ಆಗ್ಲಿ ತೆಗಿತಿಲ್ಲ ಬಿಡು.
ನೋಡಿ, ಈ ಸಲ ನಾನು ಯಾವಾಗಲೂ ಸ್ಯಾರಿ ತೊಗೊಳಲ್ಲ ಲಕ್ಷ್ಮಿ ಹಬ್ಬಕ್ಕೆ. ಯಾವಾಗಲೂ ರಾಜೇಶ್ ಅವರೇ ಸ್ಯಾರಿ ತೊಗೊಂಬರೋದು. ಈ ಸಲನೂ ಅವರೇ ತೊಗೊಬಂದಿದ್ದಾರೆ. ಬಟ್ ನಾನು ತೊಗೊಂಡ್ರೂ ನಾನು ತಂದಿಟ್ರು ನಾನು ಆ ಸ್ಯಾರಿ ಉಡ್ಸಲ್ಲ, because ನನ್ನ ಹಸ್ಬೆಂಡೇ ತೊಗೊಂಬರ್ಬೇಕು. ಅವ್ರು ತಂದ್ರೇ ನಾನು ಅದನ್ನೇ ಉಡ್ಸೋದು. ಈ ಸಲನೂ ಅಷ್ಟೇ, ಅವ್ರು ತರೋವರೆಗೂ ವೆಯ್ಟ್ ಮಾಡಿದೆ. ಅವರು ಐಟಮ್ಸ್ ಎಲ್ಲ ತೊಗೊಂಡ್ರಲ್ಲ, ಆವಾಗಲೇ ಸ್ಯಾರಿನೂ ತೊಗೊಬಂದರು. ಸೊ ಸ್ಯಾರಿ ನೋಡ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಹಸ್ಬೆಂಡ್ ಯಾವುದೋ ಫೋನ್ ಬಂತು, ಫೋನಲ್ಲಿ ಬ್ಯುಸಿಯಾಗಿದ್ದಾರೆ. ಸೊ ಇಮಾನಿ ವೀಡಿಯೋ ಮಾಡ್ತಾ ಇದ್ದಾಳೆ.
ಹುಷಾರು ಗೊತ್ತು. ಇದನ್ನ ಹಿಡ್ಕೊಳ್ಳಿ, ಹೇಳ್ಕೊಡ್ತೀನಿ.
ಇನ್ನೂ ಆಯ್ತಲ್ಲ ಇಲ್ಲಿ, ಇನ್ನೂ 4 ಐತಿಲ್ಲಿ.
ಸದ್ವಿಕ ಎಷ್ಟು ಕೆಲಸ ಮಾಡ್ತಾ ಇದ್ದಾನೆ ನೋಡಿ ಇಲ್ಲಿ ಫ್ರೆಂಡ್ಸ್.
ನೋಡಿ, ಹಿಂಗಿದೆ.
ಇಲ್ಲೊಬ್ರಿದ್ದಾರೆ ಇಲ್ಲಿ ಗೆಸ್ಟು.
ತಗೋ.
ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಬೆಳಿಗ್ಗೆಯಿಂದ ಕೈಗೆ ಸಿಕ್ಕಿರಲಿಲ್ಲ, ಈಗ ಮಾಡ್ತಾ ಇದ್ದಾರೆ.
ಪಾಪ ನೀರ. ಆಯ್ತಾ?
ಏನಕ್ಕೆ ಹೇಳು?
ಕೇಳ್ತಿರಲ್ಲ ಬಿಡಿ.
ಕೇಳಿಸ್ತು, ಇನ್ನೊಂಚೂರು ಜೋರಾಗಿ ಹೇಳು.
ಬೇಕಾಗಿಲ್ಲ.
ಕೇಳಿಸಿದ್ಮೇಲೆ ಇದಕ್ಕೆ
ಎಲ್ಲ ತೊಳೆದು ತೊಳೆದು ತೊಗೊಂಡು ತೊಗೊಂಡೋಗಿ ಅಲ್ಲಿ ದೇವ್ರ ಮುಂದೆ ಇಡ್ತಾ ಇದ್ದಾರೆ.
ಎಲ್ಲಾಗ್ತಾನೆ ಅಲ್ಲಿ. ಓಹೋ, ನಾನು ನೋಡ್ಲೇ ಇಲ್ಲ. ಆಪಲ್ ತಪ್ಪೈತೆ.
ಹಿಡ್ಕೊ ಹಿಂಗೆ ನೀಟಾಗಿ ಹಿಂಗೆ. ಅಲ್ಲಿ ಇಲ್ವಾ ಅಲ್ಲಿ ನೀನು?
ಎಲ್ಲಿ?
ಹಾಂ, ಹಿಂಗೆ ಹಿಡ್ಕೊ.
ಎಲ್ಲಿಲ್ಲ.
ಅಲ್ಲಿ ಹಿಂಗೆ ಬಂದಿಲ್ವಾ ಅಲ್ಲಿ ಅಂದೆ.
ಬಂದೈತೆ, ಯಾಕೆ ಬಂದಿಲ್ಲ?
ಹಾಂ, ಹಿಡ್ಕೊ ಹಿಂಗೆ.
ನೀಟಾಗಿ ತೆಗಿ, ಅದ್ರದ್ದು ಅದಕ್ಕೆ ಈ ಥರ ನಿಧಾನಕ್ಕೆ ತೆಗಿ.
ಹ್ಞೂ.
ಅದು ಇಟ್ಕೊಳ್ತೀರಾ? ನಾನು ಇದು ಮಾಡ್ಕೊ ಬರ್ತೀನಿ.
ಇನ್ನೊಂದೇ.
ಅಲ್ಲ, ಇದು ಕಟ್ಟಬೇಕು ಎಲ್ಲಿ ಅಂತ
ಹ್ಞೂ,
ಅಲ್ಲಿ ಇನ್ನೊಂದು ಬಗ್ಗೆ ಅನ್ನೋದು, ಆಮೇಲೆ ಇದ್ರಿಡೋದ.
ಹಿಂಗೆ.
ಈ ಥರ ರೆಡಿ ಮಾಡಿ ಕೂರ್ಸಿದ್ದೀನಿ, ಇನ್ನೂ ಕೆಲಸ ಇಟ್ಟಿಲ್ಲ.
ಇವನೇ ಇದು ನಾವು ರೆಡಿ ಮಾಡಿರೋದು ಫ್ರೆಂಡ್ಸ್.
ಇದೆಲ್ಲ ಮನೆ
ಇವನೇ ಹಿಡ್ದಾದ್ಮೇಲೆ ಇದ್ರಿಡದ
ಇದು ಸೆಂಟ್ರಲ್ ಒಂಥರ ಆಗಿತ್ತಲ್ಲ, ಇಲ್ವಾ? ಯಾಕೆ?
ಸೀಬೆಕಾಯಿ ಕೊಟ್ಬಿಡಿ ಈಗ. ಬೇಡ ಮಗಳ, ಯಾಕಂದ್ರೆ ದೊಡ್ಡ
ಕಟ್ಟದಾ?
ಏನೋ ಮಾಡ್ತಾ ಇದ್ದಾರೆ,
ಈ ಕಡೆ ಕಟ್ಟು.
ಕೆಳಗಡೆ ಬೇಡ, ಮೇಲ್ಗಡೆ.
ಫಸ್ಟ್ ಕಟ್ಟು. ಕೆಳಗಡೆ ಬರ್ಬೇಕು, ಅದು ಕೆಳಗಡೆ ಕ್ಲಿಯರ್ ಆಗ್ಬೇಕು.
ಅವರೇನೋ ಮಾಡ್ತಾ ಇದ್ದಾರೆ, ಇಲ್ಲಿ ಮಕ್ಕಳೇನೋ ಮಾಡ್ತಾ ಇದ್ದಾರೆ.
ನೀನು
ನಂದು ಸ್ಯಾರಿ ಉಡ್ಸಿದ್ದಾಯಿತು. ಇವಾಗ ಲಕ್ಷ್ಮಿ ಸ್ವಲ್ಪ ಅಲಂಕಾರ ಮಾಡಬೇಕು. ಮಾಡಿಟ್ಬಿಟ್ರೆ ನನ್ನ ಕೆಲಸ ಮುಗೀತು.
ಇರು ಇರೋ ಇರು.
ಟೈಮ್ ನೋಡಿ 1 o'clock ಆಗಿದೆ. ಟೈಮು 1 o'clock. ಇನ್ನೂ ಏನು ಕೆಲಸನೇ ಆಗಿಲ್ಲ ನಮ್ಮದು. ಬನ್ನಿ ಹೊರಗಡೆ ಏನು ಮಾಡ್ತಾಯಿದ್ದಾರೆ ನೋಡೋಣ. ಜನಗಳು ಅಲ್ಲ ಮಲಗ್ಬಿಟ್ಟಿದ್ದಾರಾ, ಹಬ್ಬಕ್ಕೆ ಕೆಲಸ ಮಾಡ್ತಿದ್ದಾರೋ? ಆಯ್ತಾ ಆಂಟಿ?
ಅಲ್ಲೇ ಇಳಿದಲ್ಲಿ ಎತ್ಕೊಬ್ರು ಸದ್ವಿಕ ಹೋಗು. ಎಲ್ಲಿ?
ಓ ಹೋ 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 ಹೋ, ಡೆಕೋರೇಷನ್.
ಇದು ನಾವು ಎಲ್ಲಿ ಮನಿ ಇಲ್ಲ.
ನೋಡು, ಹುಡುಗರು ಏನು ಸಖತ್ತಾಗಿ ಮಾಡೋಳು ನೋಡಿ ಮನೆ.
ಎಲ್ಲಿ? ಅಲ್ಲಿ ಗ್ರೀನ್ ಕಲರ್.
ಹಿಟ್ಟಿನ ದೊಣೆ ಎತ್ತಿಕ್ಕೋ, ಒದಿಬಾರ್ದು.
ಕೊಡಿ, ಯಾಕೆ ನನಗೆ ಕೊಡಿಲಿ? ಏನ್ ಮಾಡ್ಬೇಕು ಪಾಪ? ಯಾವ್ದಾರ ಎತ್ಕೋ.
ಅಪ್ಪ ಮಕ್ಕಳು ಫುಲ್ ಬ್ಯುಸಿಯಾಗಿದ್ದಾರೆ ನೋಡಿ. ಒಬ್ಬೊಬ್ಬರು ಒಂದೊಂದು ಕೆಲಸ ಕೊಟ್ಟಿದ್ದಾರೆ ಅವರಪ್ಪ. ನಾನು ಫುಲ್ ರೆಸ್ಟ್. ಟೈಮ್ ನೋಡಿ 1:30. Still still still
ಕೊಡು.
2 o'clock ಅಂದ್ರೆ ನಾನು ಕೇಳಿದಾಗ
working. ನಾವು ಅಲ್ಲೇನು ಇಡ್ತಾ ಇರಲಿಲ್ಲ ಜಾಸ್ತಿ ಪುಟಪ್ಪ, ಕೆಳಗಡೆನೆ ಇಡ್ತಾ ಇದ್ದಿದ್ದೆಲ್ಲ. ಹಂಗೆ ಇಟ್ಬಿಟ್ರೆ ಬೇಡ, ಮಧ್ಯೆ ಇಡ್ಲೇ, ಮಧ್ಯೆ ಇಡಬೇಡ್ರಿ, ಲಕ್ಷ್ಮಿ ಕಾಣಿಸಲ್ಲ.
ಇರ್ತಾರೆ, ಇರ್ತಾರೆ. ಇರು ಇರು, ಏಕೆ?
ದುಡ್ಡಿಡೋಣ ಅಲ್ಲಿ.
ಇಲ್ಲಿ ಕೆಳಗಡೆ ಇದ.
ನಮ್ಮದು ಕೆಲಸ ಇನ್ನೂ ಮುಗ್ದಿಲ್ಲ, ನಡೀತಾನೇ ಇದೆ. ಮಕ್ಕಳು ಸಹ ಮಲಗಿಲ್ಲ, ಯಾಕಂದರೆ ರಜಾ ಇದೆ, ನಿಧಾನಕ್ಕೆ ಎದ್ದೇಳ್ತಾರೆ ಅಂತ. ಬಟ್ ನನ್ನ ಮಗ ಮಲ್ಕೋಬೇಕು ಅಮ್ಮ, ಮಲ್ಸು ಅಮ್ಮ ಅಂತ ಕರಿತಾ ಇದ್ದ. ಸೊ ನಾವು ಹೊರಡೋಣ, ಇನ್ನೇನು ಇದಿಷ್ಟೇ ನಾವು ಮಾಡೋದು ಇವಾಗ. ಮತ್ತೆ ಬೆಳಗ್ಗೆ ಬೇಗ ಬಂದು ಇನ್ನು ಮಿಕ್ಕಿದ್ದೆಲ್ಲ ಕೆಲಸ ಮಾಡಬೇಕು. ಆ್ಯಕ್ಚುಲಿ ಈ ವರ್ಷ ಲೇಟ್ ಪೂಜೆ, ಅವ್ರಿಗೆ ಮಾರ್ನಿಂಗ್ ಏನೇ ಡ್ಯೂಟಿ ಇದೆ, ಸೊ ಡ್ಯೂಟಿಗೆ ಹೊರಡ್ತಾರೆ. ಅವ್ರು ಬಂದಮೇಲೆ ನಾವು ಪೂಜೆ ಕೆಲಸ ಸ್ಟಾರ್ಟ್ ಮಾಡೋದು. ಸೊ ಹೊರಡ್ತಾ ಇದ್ದೀವಿ ಮಲ್ಕೊಳ್ಳೋಕ್ಕೆ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ.